ಮಹಿಳೆಯರು ಬರ್ತಾರೆ. ಆಮೇಲೆ ಏನಂತಂದ್ರೆ ಒಂದು 30% ಯಜಮಾನರು ಬರ್ತಾರೆ, 50 ವರ್ಷದ ಮೇಲಿನವರು ಅಥವಾ 40 ವರ್ಷದ ಮೇಲಿನವರು. ಆಮೇಲೆ ಕೇವಲ ಒಂದು 10% ಮಾತ್ರ ಹುಡುಗರು ಬರ್ತಾರೆ ನಮ್ಮ ಹತ್ರ. ಇನ್ನು ಎಣ್ಣೆ ಮೇಳ ಸಹಿತ ನಮ್ಮ ಹತ್ರ ಬರೋದಿಲ್ಲ. ಯಾಕಂತಂದ್ರೆ ಅವರು ಹುಡುಗರು ಮತ್ತು ಎಣ್ಣೆ ಮೇಳ ಕೇಳ್ತಾ ಭಾಳ ದೊಡ್ಡದಿರೋದ್ರಿಂದ ನಾವೇನಂತಂದ್ರೆ ಅದಕ್ಕೆ ಟಿಕೆಟ್ ದರ 300 ರೂಪಾಯಿ ಮತ್ತು 200 ರೂಪಾಯಿ ಮಾಡಿರ್ತೇವೆ. ಇದು ಕಮರ್ಷಿಯಲ್ ಆಗಿ ಅಲ್ಲ, ನಾವು ಇದರಿಂದ ನಾಲ್ಕು ದುಡ್ಡು ಮಾಡ್ಕೋಬೇಕಂತಲ್ಲ. ಬಹುಶಃ ಈ ಒಂದು ನಾಟಕ ಸುಮಾರು ಒಂದು 50,000 ಲಕ್ಷ ಹೋಗುತ್ತೆ ಅಂತೇಳಿ ನಾನು ಎಣಿಕೆ ಮಾಡಿದ್ದೆ. ಮತ್ತು ತುಂಬಿದ ಗೃಹದಲ್ಲಿ ನಾಟಕ ಹೋಯ್ತಂತಂದ್ರೆ ಖರ್ಚಿಗೆ ಲೆವೆಲ್ ಆಗುತ್ತೆ. ಅದಕ್ಕೆ ಇಂಥ ಒಂದು ಕಲಾತ್ಮಕವಾದಂಥ ನಾಟಕವನ್ನು ಇಲ್ಲಿ ನಮ್ಮ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಆಡಿಸ್ಬೇಕಂತ ಮಾಡಿದ್ದೀವಿ. ಮತ್ತು ಈಗ ನಡೀತಿರ್ತಕ್ಕಂಥ ನಾಟಕ ಅದು ಒಂದು ಪ್ರದರ್ಶನ ಮಾತ್ರ ಆಗ್ತದೆ, ಮಧ್ಯಾಹ್ನ 3:30ರಿಂದ 5 ಗಂಟೆವರೆಗೆ. ಆಮೇಲೆ ಯಥಾಪ್ರಕಾರವಾಗಿ ನಮ್ಮ ನಾಟಕ, ನಮ್ಮ ಸಂಸ್ಥೆಯ ನಾಟಕ ದಿನ ಏನು ನಡೀತೈತಿ ಮುತ್ತಿನಂಥ ಅತ್ತಿಗೆ, ಆ ನಾಟಕ ಸಂಜೆ 6 ಗಂಟೆ ಮತ್ತು ರಾತ್ರಿ 9:30 ಗಂಟೆ ಮತ್ತು ಮಧ್ಯರಾತ್ರಿ 1 ಗಂಟೆಯಿಂದ 3 ದಿವಸ ಮಾತ್ರ. ಅಲ್ಲಿಂದ ಪ್ರತಿ ದಿವಸ ಈಗ ನಾಲ್ಕು ನಾಲ್ಕು ಪ್ರದರ್ಶನಗಳನ್ನು ಮಾಡ್ತೀವಿ. ಮಧ್ಯಾಹ್ನ 3 ಗಂಟೆಗೆ ನಾಟಕ ಆರಂಭ ಆದ್ರೆ ಬೆಳಗಿನ 4, 4:30ಗೆ ನಾಟಕ ಬರ್ತದೆ. ಎಲ್ಲ ನಾಟಕ ಅಂತಂದರೆ ವಿಶೇಷವಾಗಿ 2025ರಂದು ಆರಂಭ ಮಾಡಿದ್ವಿ. ಈಗ ಆ ನಾಟಕ ಒಳ್ಳೆಯ ರೀತಿಯಿಂದ ಪ್ರದರ್ಶನ ನೀಡ್ತಾ ಇದೆ. ಜನರು ಕೂಡ ನಮ್ಮ ನಿರೀಕ್ಷೆಗೂ ಮೀರಿ ಬರ್ತಾ ಇದ್ದಾರೆ. ಈಗ ಮಧ್ಯದಲ್ಲಿ ಏನಂತಂದ್ರೆ ಈ ನಾಟಕ ಶರ್ಮಿಷ್ಠೆ ಎನ್ನುವಂಥ ನಾಟಕ 1 ತಾಸು 15 ನಿಮಿಷದ ನಾಟಕ ಇದು, ಏಕವ್ಯಕ್ತಿ ನಾಟಕ ಪ್ರದರ್ಶನ. ಇದು ರಂಗ ಕಲಾವಿದೆ ಮತ್ತು ರಾಜಕಾರಣಿಯೂ ಆದಂಥ, ಚಿತ್ರನಟಿಯೂ ಆದಂಥ ಶ್ರೀಮತಿ ಉಮಾಶ್ರೀ ಅವರೇನಂತಂದ್ರೆ ಆ ಒಂದು ಏಕವ್ಯಕ್ತಿ ನಾಟಕವನ್ನು ಅವರೇ ಮಾಡ್ತಾರೆ, ಒಬ್ಬರೇ ಮಾಡ್ತಾರೆ. ಒಬ್ಬರೇ ಪೂರ್ತಿ 1 ತಾಸು 15 ನಿಮಿಷ ಅವರೇ ರಂಗದ ಮೇಲೆ ಇರ್ತಾರೆ. ಆಮೇಲೆ ಏನಪ್ಪ ಅಂತಂದ್ರೆ ಈ ಒಂದು ನಾಟಕ ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಬಹಳಷ್ಟು ಹೆಸರುವಾಸಿಯಾಗಿದೆ ಮತ್ತು ನಾಟಕ ನಡೀತಾ ಇದೆ. ಮತ್ತು ನಮ್ಮ ಉತ್ತರದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಬಂದಿರಲಿಲ್ಲ. ಅದಕ್ಕಾಗಿ ಏನಂತಂದ್ರೆ ನಾವು ಈ ಭಾಗಕ್ಕೂ ಕೂಡ ಆ ನಾಟಕದ ಪರಿಚಯ ಮಾಡೋಣ ಅಂತ. ಯಾಕಂತಂದ್ರೆ ಅವರು ನಮ್ಮ ಕಡೆ ಬರಕ್ಕೆ ಹೆದರೋದೇನಂತಂದ್ರೆ ನಾಟಕದಲ್ಲಿ ಕಾಮಿಡಿ ಅಂಥದ್ದು ವೃತ್ತಿ ನಾಟಕ ಶೈಲಿಯ ನಾಟಕಗಳು ಕೇಳ್ತಾರೆ ನಮ್ಮ ಕಡೆ. ಅಂಥ ನಾಟಕಗಳು ಬುದ್ಧಿವಂತರು, ತಿಳಿದಂಥವರು ನೋಡುವಂಥ ನಾಟಕಗಳು. ಅದರ ಸಲುವಾಗಿ ಏನಂತಂದ್ರೆ, ನಾವು ಇಲ್ಲಿ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಶರ್ಮಿಷ್ಠೆ ಎನ್ನುವಂಥ ಏಕವ್ಯಕ್ತಿ ನಾಟಕವನ್ನು ನಮ್ಮ BSR ನಾಟಕ ಸಂಘ ಗುಬ್ಬಿ ಸಂಸ್ಥೆಯಲ್ಲಿ ಮಧ್ಯಾಹ್ನ 3:30 ಗಂಟೆಯಿಂದ 5 ಗಂಟೆವರೆಗೂ ಆ ನಾಟಕವನ್ನು ಪ್ರದರ್ಶನ ಮಾಡ್ತೀವಿ 2 ದಿವಸ. ಅಂದರೆ ಭಾನುವಾರ 18ನೇ ತಾರೀಕು ಮಧ್ಯಾಹ್ನ 3:30ರಿಂದ 5 ಗಂಟೆ.
ಎರಡು ಮೂರು ಸಲ ನಮ್ಮ ನಮ್ಮ ನಾಟಕಗಳನ್ನು ಕೊಟ್ಟಿದ್ದಾರೆ. ಅವರ ನಾಟಕ ಕಂಪನಿ ಅಂದ್ರೆ ಎಲ್ಲರೂ ಸ್ತ್ರೀಯರು ಬಂದು, ಮಹಿಳೆಯರು ಬಂದು ನೋಡುವಂಥ ನಾಟಕಗಳಿದ್ದಾವೆ. ಸಮಾಜಕ್ಕೆ ಸಂದೇಶವನ್ನು ಕೊಡುವಂಥ ನಾಟಕ ಇದ್ದಾವೆ. ಯಾವುದೇ ಅಶ್ಲೀಲವಾದಂಥ ಭಾಷೆಗಳಿರುವುದಿಲ್ಲ. ಈ ನಾಡಿನಲ್ಲಿ ಇರುವುದು ಒಂದೇ ಕಂಪನಿ ಅಂತ ನಾಟಕ. ಎಲ್ಲರೂ ಏನೇನು ಮಾಡ್ತಾರೆ, ಬಟ್ ಇವರು ಯಾವಾಗಲೂ ಅದಕ್ಕೆ ಜೋರು ಬೀಳಿಲ್ಲ. ತಮ್ಮದೇ ಆದಂಥ ಸ್ವಂತ ಒಂದು ನಿರ್ದೇಶನದಲ್ಲಿ ಸುಮಾರು 25ಕ್ಕಿಂತ ಹೆಚ್ಚು ನಾಟಕಗಳನ್ನು ಅವರು ರಚಿಸಿದ್ದಾರೆ. ಈ ದಿನ ಅವರು ನಮಗೆ ಬಾಗಲಕೋಟೆಗೆ ಬಂದಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಬಾಗಲಕೋಟೆಗೆ ಆಗಮಿಸಿದಂಥ ರಾಜಣ್ಣ ಜೇವರಿಗರು, ನಮ್ಮ ಮಹೇಶ್ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು, ಅವರಿಗೂ ಕೂಡ, ಅವರ ತಂಡಕ್ಕೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಂದಿನ ವಿವರವನ್ನು ನಮ್ಮ
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಜೀವನ ರಾಜನ ನಮಸ್ಕಾರಗಳು. ಈಗ ಏನಂತಂದ್ರೆ, ನಾವು BSR ನಾಟಕ ಸಂಘ ಗುಬ್ಬಿ ಅನ್ನೋ ಸಂಸ್ಥೆ ಈಗ ಬನಶಂಕರಿಯಲ್ಲಿ 3 ಗಂಟೆ, 3:30 ಗಂಟೆಯಿಂದ 5 ಗಂಟೆವರೆಗೆ ಕೇವಲ 2 ಪ್ರದರ್ಶನ ಮಾತ್ರ ನಾವು ಆ ನಾಟಕವನ್ನು ಆಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಆ ನಾಟಕ.